ಮಾಧವಂ ಗುಂಪಿನ ಕಥೆ. ಮಾಧವಂ ಗುಂಪಿನ ಸಭಾಕೊಠಡಿಯು ಯಾವಾಗಲೂ ತಂಪಾಗಿರುತ್ತಿತ್ತು. ಏರ್ ಕಂಡೀಷನರ್ನ ಸೌಮ್ಯವಾದ ಝೇಂಕಾರ ಮಾತ್ರ ಕೇಳಿಸುವ ಆ ಕೊಠಡಿಯಲ್ಲಿ ಮೇಜಿನ ಸುತ್ತಲಿರುವವರ ಮನಸ್ಸುಗಳಿಗಿಂತ ಹೆಚ್ಚಿನ ತಂಪು ಏನೂ ಇರಲಿಲ್ಲ. ಸಂಸ್ಥಾಪಕನಾದ ಮಾಧವನ್ನ ದೊಡ್ಡ ಚಿತ್ರವು ಗೋಡೆಯಲ್ಲಿ ನೇತಾಡುತ್ತಿತ್ತು. ಆ ನಗುಮೊಗದ ಕಡೆಗೆ ನೋಡಿದಾಗ ಈ ಕೊಠಡಿಯ ಚರ್ಚೆಗಳಿಗೆ ಜೀವವಿತ್ತಿದ್ದ ಕಾಲವೊಂದಿತ್ತೆಂದು ನೆನಪಿಸಿಕೊಳ್ಳುವುದು ಕಷ್ಟವಾಗಿತ್ತು. ಮಾಧವನ್ನ ಮರಣದಿಂದ 16 ದಿನಗಳು ಕಳೆದಿದ್ದವು. ಅವನ ಕುರ್ಚಿ ಖಾಲಿಯಾಗಿತ್ತು. ಆ ಕುರ್ಚಿಯ ತಲೆಯ ಬಳಿ ಈಗ ಅವನ ಮಗ ಸುರೇಶ್ ಕುಳಿತಿದ್ದ, ಅನಾಸಕ್ತನಾಗಿ. ಅವನ ಮುಖದಲ್ಲಿ ದುಃಖದ ನೆರಳು ಕೂಡ ಇರಲಿಲ್ಲ, ಬದಲಿಗೆ ಕಾತರತೆ ಮತ್ತು ಅಧೈರ್ಯ ತುಂಬಿತ್ತು. ವಿದೇಶದಿಂದ ಪಡೆದ MBA ಪದವಿಯು ಅವನ ಪ್ರತಿಯೊಂದು ಚಲನೆಯಲ್ಲೂ ಕಂಡುಬರುತ್ತಿತ್ತು. ಹಾಗಾದರೆ ಸ್ಟಾರ್ಕ್ ಇಂಡಸ್ಟ್ರೀಸ್ ಜೊತೆ ನಾನು ಮಾತನಾಡಿದ್ದೇನೆ. ಅವರು ಒಳ್ಳೆಯ ಆಫರ್ ನೀಡಿದ್ದಾರೆ. ನಮ್ಮ ಮೌಲ್ಯಮಾಪನದ 80%ರವರೆಗೆ ಕೊಡುವುದಾಗಿ ಹೇಳಿದ್ದಾರೆ, ಸುರೇಶ್ ಮೇಜಿನ ಮೇಲಿರುವ ಲ್ಯಾಪ್ಟಾಪ್ಗೆ ನೋಡುತ್ತಾ ಹೇಳಿದ. ಅವನ ಕಿರಿಯ ಸಹೋದರ ರಮೇಶ್ ದುಬಾರಿ ಗಡಿಯಾರದಲ್ಲಿ ಸಮಯವನ್ನು ನೋಡಿ ಅಸ್ವಸ್ಥನಾಗಿ ಕುಳಿತಿದ್ದ. ಎಷ್ಟು ಬೇಗ ಇದು ಮುಗಿಯಿತೋ ಅಷ್ಟು ಒಳ್ಳೆಯದು. ಈ ತಲೆನೋವುಗಳೆಲ್ಲ ಮಾಯವಾಗುತ್ತವೆ. ಅವನ ಗುರಿಯೆಂದರೆ ಕೇವಲ ಹಣ. ಆ ಹಣದಿಂದ ಆರಂಭಿಸಲಿರುವ ಹೊಸ ಕಾರ್ ಶೋರೂಂನ ಕನಸುಗಳಲ್ಲಿ ಅವನು ಮುಳುಗಿದ್ದ. ಅವರ ಸಹೋದರಿ ಅನಿತಾ ಏನೂ ಮಾತನಾಡದೆ ಕಿಟಕಿಯ ಮೂಲಕ ಹೊರಗೆ ನೋಡುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ತಂದೆಯ ನೆನಪುಗಳಿತ್ತು. ಈ ಕಂಪನಿಯು ಅವರಿಗೆ ಎಷ್ಟು ಪ್ರಿಯವಾಗಿತ್ತೆಂದು ಅವಳು ಒಡಲಾಡಿದಳು. ಸಹೋದರರ ತ್ವರಿತಗತಿಯು ಅವಳನ್ನು ನೋಯಿಸಿತು. ಆದರೆ ಅವಳಿಗೆ ಏನನ್ನೂ ಹೇಳಲು ಧೈರ್ಯವಿರಲಿಲ್ಲ. ಆಗಲೇ ಆ ಕೊಠಡಿಯ ಬಾಗಿಲು ತೆರೆದುಕೊಂಡು ಲೀಲಾ ಒಳಗೆ ಬಂದಳು. ಬಿಳಿಯ ಮುಂಡು ಮತ್ತು ನೇರಿಯ ಧರಿಸಿದ್ದಳು. ಐಷಾರಾಮಿ ತುಂಬಿದ ಆ ಕೊಠಡಿಯಲ್ಲಿ ಅವಳು ಸಂಪೂರ್ಣವಾಗಿ ಅಪರಿಚಿತಳಂತೆ ಕಾಣುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ದುಃಖ ಮತ್ತು ಗೊಂದಲದ ಛಾಯೆಯಿತ್ತು. ಗಂಡನಿಲ್ಲದ ಈ ಲೋಕದಲ್ಲಿ ಅವಳು ಒಂಟಿಯಾದಂತೆ ಭಾಸವಾಯಿತು. ಸುರೇಶ್ ತನ್ನ ತಾಯಿಯನ್ನು ಒಮ್ಮೆ ನೋಡದೆಯೇ ಮಾತು ಮುಂದುವರೆಸಿದ. ರಮೇಶ್ ಕಿರಿಕಿರಿಯಿಂದ ಮುಖ ತಿರುಗಿಸಿದ. ಅನಿತಾ ಮಾತ್ರ ಎದ್ದು ತಾಯಿಯ ಬಳಿಗೆ ಹೋಗಿ ಕೈ ಹಿಡಿದು ಒಂದು ಕುರ್ಚಿಯಲ್ಲಿ ಕುಳ್ಳಿರಿಸಿದಳು. ಅಮ್ಮ, ಇಲ್ಲಿ ಕೂತ್ಕೋ. ಲೀಲಾ ಏನೂ ಮಾತನಾಡದೆ ಆ ಕುರ್ಚಿಯ ಒಂದು ತುದಿಯಲ್ಲಿ ಕುಗ್ಗಿಕೊಂಡು ಕುಳಿತಳು. ಅವಳ ಕಿವಿಗಳಿಗೆ ಮಕ್ಕಳ ಮಾತುಗಳು ತಲುಪುತ್ತಿದ್ದವು. ಮಾರಾಟ ಮಾಡಬೇಕು, ನಷ್ಟವಿದೆ, ಹೊಸ ಅವಕಾಶಗಳು. ಪ್ರತಿಯೊಂದು ಪದವೂ ತೀಕ್ಷ್ಣವಾದ ಕಲ್ಲಿನಂತೆ ಅವಳ ಹೃದಯದಲ್ಲಿ ಚುಚ್ಚಿತು. ಮಾಧವೇಟ್ಟ, ನೀವು ಕೇಳುತ್ತಿದ್ದೀರಾ? ನಿಮ್ಮ ಮಕ್ಕಳು ನಿಮ್ಮ ಸಾಮ್ರಾಜ್ಯವನ್ನು ಮಾರಾಟ ಮಾಡಲು ಹೊರಟಿದ್ದಾರೆ. ನೀವು ಜೀವನವನ್ನು ಕೊಟ್ಟು ಬೆಳೆಸಿದ ಈ ಸಂಸ್ಥೆಯನ್ನು. ಲೀಲಾಳ ಮನಸ್ಸು ಮಂತ್ರಿಸಿತು. ಅವಳ ನೆನಪುಗಳು ಹಿಂದಕ್ಕೆ ಸಂಚರಿಸಿದವು. ವರ್ಷಗಳ ಹಿಂದೆ ಸಾಲದ ಭಾರದಿಂದ ವ್ಯಾಪಾರವನ್ನು ಮುಚ್ಚಬೇಕಾದ ಸ್ಥಿತಿಗೆ ಬಂದ ಒಂದು ರಾತ್ರಿ. ಆಗ ರಾತ್ರಿಯಿಡೀ ನಿದ್ರೆಯಿಲ್ಲದೆ ಕಳೆದ ಮಾಧವನ್ನ ಭುಜದ ಮೇಲೆ ತಟ್ಟಿ ಲೀಲಾ ಹೇಳಿದಳು, ನಮ್ಮ ತೋಟದ ತೆಂಗಿನಕಾಯಿಗಳನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದೇವೆ ಅಲ್ವಾ?
ಕೊಬ್ಬರಿ ಎಣ್ಣೆ ತಯಾರಿಸಿ ಮಾರಿದರೆ ಒಂದು ಆದಾಯವಾಗದೆ? ಒಂದು ಸಣ್ಣ ಆರಂಭ. ಆ ಸಣ್ಣ ಆರಂಭದಿಂದಲೇ ಮಾಧವಂ ಕೊಕೊನಟ್ ಆಯಿಲ್ ಎಂಬ ಬ್ರ್ಯಾಂಡ್ ಜನ್ಮತಾಳಿತು. ನಂತರ ಕಂಪನಿಯು ಬೆಳೆಯಿತು, ಹೊಸ ಉತ್ಪನ್ನಗಳು ಬಂದವು. ಪ್ರತಿಯೊಂದು ಸಂಕಷ್ಟದಲ್ಲೂ ರಾತ್ರಿಯ ಊಟದ ಮೇಜಿನ ಬಳಿ ಮಾಧವನ್ ಲೀಲಾಳೊಡನೆ ಮಾತನಾಡುತ್ತಿದ್ದ. ಲೀಲಾಳ ಸರಳವಾದ, ಪ್ರಾಯೋಗಿಕವಾದ ಸಲಹೆಗಳು ಆಗಾಗ ದೊಡ್ಡ ಮಾರ್ಗಗಳನ್ನು ತೆರೆದಿತ್ತವು. ಆದರೆ ಲೋಕಕ್ಕೆ ತಿಳಿದಿದ್ದು ಕೇವಲ ಮಾಧವನ್ನನ್ನು ಮಾತ್ರ. ಲೀಲಾ ಯಾವಾಗಲೂ ಅಡಿಗೆಮನೆಯ ಸುರಕ್ಷಿತತೆಯಲ್ಲಿ ಕುಗ್ಗಿಕೊಂಡಿದ್ದಳು. ಅಮ್ಮನಿಗೆ ಇದರ ಬಗ್ಗೆ ಏನನ್ನೂ ಹೇಳಿದರೂ ಅರ್ಥವಾಗದು. ಅಮ್ಮನಿಗೆ ವ್ಯಾಪಾರದ ಬಗ್ಗೆ ಏನೂ ತಿಳಿದಿಲ್ಲವಲ್ಲ. ಸುರೇಶ್ನ ಧ್ವನಿಯು ಲೀಲಾಳನ್ನು ನೆನಪುಗಳಿಂದ ಎಚ್ಚರಗೊಳಿಸಿತು. ಅದನ್ನು ಕೇಳಿ ಅನಿತಾಳ ಮುಖವು ಕಳೆಗುಂದಿತು. ಅಮ್ಮನನ್ನು ಒಮ್ಮೆ ಕೇಳಬಹುದಿತ್ತು. ಏನನ್ನು ಕೇಳಲು? ಕಂಪನಿಯನ್ನು ಮಾರಾಟ ಮಾಡುತ್ತೇವೆ. ಬಂದ ಹಣವನ್ನು ನಾವು ಮೂವರು ಸಮಾನವಾಗಿ ಹಂಚಿಕೊಳ್ಳುತ್ತೇವೆ. ಅದೇ ಸರಿಯಲ್ಲವೇ? ರಮೇಶ್ ಮಧ್ಯೆ ಬಂದು ಹೇಳಿದ. ಲೀಲಾಳ ಕಣ್ಣುಗಳು ತುಂಬಿ ಬಂದವು. ತನ್ನ ಸ್ವಂತ ಮಕ್ಕಳ ಮುಂದೆ ತಾನು ಯಾವ ಮೌಲ್ಯವೂ ಇಲ್ಲದವಳಾಗಿ ಬದಲಾಗಿದ್ದಾಳೆ. ಅವರು ಎದ್ದು ಹೊರಡಲು ತಯಾರಾದಾಗ ಸಭಾಕೊಠಡಿಯ ಬಾಗಿಲು ಮತ್ತೆ ತೆರೆಯಲ್ಪಟ್ಟಿತು. ಕಂಪನಿಯ ಹಳೆಯ ವಕೀಲ ಬಾಲಚಂದ್ರನ್ ಗಂಭೀರವಾಗಿ ಒಳಗೆ ಬಂದರು. ಅವರ ಕೈಯಲ್ಲಿ ಒಂದು ಚರ್ಮದ ಚೀಲವಿತ್ತು. ಮಾಧವನ್ನ ಆತ್ಮೀಯ ಸ್ನೇಹಿತರಾಗಿದ್ದವರು ಅವರು. ಎಲ್ಲರೂ ಇದ್ದಾರೆಯೇ? ಅವರು ಕೇಳಿದರು. ಹೌದು ಅಂಕಲ್, ನಾವು ವಿಷಯಗಳನ್ನು ತೀರ್ಮಾನಿಸಿದ್ದೇವೆ. ಕಂಪನಿಯನ್ನು ಮಾರಾಟ ಮಾಡಲಿದ್ದೇವೆ, ಸುರೇಶ್ ತೀವ್ರಗತಿಯಲ್ಲಿ ಹೇಳಿದ. ಬಾಲಚಂದ್ರನ್ ಅವನನ್ನು ಕಾಠಿಣ್ಯವಾಗಿ ಒಮ್ಮೆ ನೋಡಿದರು. ನಂತರ ಲೀಲಾಳ ಬಳಿಗೆ ಹೋಗಿ ಗೌರವದಿಂದ ತಲೆಬಾಗಿದರು. ಲೀಲಾ ಚಿ, ಕುಳಿತುಕೊಳ್ಳಿ. ಅವರು ತಮ್ಮ ಚೀಲದಿಂದ ಒಂದು ಕವರನ್ನು ಹೊರತೆಗೆದರು. ಮಾಧವನ್ನ ವಿಲ್ ನನ್ನ ಬಳಿಯಿದೆ. ಅದನ್ನು ಓದಲು ಬಂದಿದ್ದೇನೆ. ಅದಾದ ನಂತರವೇ ಉಳಿದ ತೀರ್ಮಾನಗಳು. ಸುರೇಶ್ ಮತ್ತು ರಮೇಶ್ ಗೇಲಿಯಿಂದ ನಕ್ಕರು. ಅದರಲ್ಲಿ ಏನಿದೆ ಓದಲು? ಎಲ್ಲವೂ ನಾವು ಮಕ್ಕಳ ಹೆಸರಿನಲ್ಲಿಯೇ ಇದೆಯಲ್ಲವೇ? ಬಾಲಚಂದ್ರನ್ ಗಂಭೀರತೆಯನ್ನು ಬಿಡದೆ ಕುರ್ಚಿಯಲ್ಲಿ ಕುಳಿತು ವಿಲ್ನು ತೆರೆದರು. ಪ್ರತಿಯೊಂದು ಸಾಲನ್ನೂ ಸಾವಕಾಶವಾಗಿ ಓದಿದರು. ಮನೆ, ಜಾಗ, ಇತರ ಆಸ್ತಿಗಳನ್ನು ಮಕ್ಕಳ ಹೆಸರಿನಲ್ಲಿ ಸಮಾನವಾಗಿ ಬರೆದಿಟ್ಟಿದ್ದರು. ಈಗ ಕಂಪನಿಯ ವಿಷಯ. ಬಾಲಚಂದ್ರನ್ ಒಂದು ಕ್ಷಣ ನಿಲ್ಲಿಸಿ ಎಲ್ಲರನ್ನೂ ನೋಡಿದರು. ಮಾಧವಂ ಗುಂಪಿನ 49% ಷೇರುಗಳನ್ನು ಮಕ್ಕಳಾದ ಸುರೇಶ್, ರಮೇಶ್, ಅನಿತಾ ಇವರ ಹೆಸರಿನಲ್ಲಿ ಸಮಾನವಾಗಿ ಹಂಚಲಾಗಿದೆ. ಸುರೇಶ್ನ ಮುಖದಲ್ಲಿ ವಿಜಯದ ಭಾವ ತುಂಬಿತು. ಉಳಿದ 51% ಷೇರುಗಳು ಮತ್ತು ಕಂಪನಿಯ ಯಾವುದೇ ನಿರ್ಣಾಯಕ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಂಪೂರ್ಣ ಅಧಿಕಾರವು ನನ್ನ ಪತ್ನಿ ಲೀಲಾ ಮಾಧವನ್ರ ಹೆಸರಿನಲ್ಲಿದೆ ಎಂದು ನಾನು ಬರೆದಿಟ್ಟಿದ್ದೇನೆ. ಕೊಠಡಿಯಲ್ಲಿ ಒಂದು ಕ್ಷಣ ಸ್ಮಶಾನ ಮೌನವು ತುಂಬಿತು.
ಸುರೇಶ್ ಗಾಬರಿಯಾಗಿ ಎದ್ದು ನಿಂತ. ವಾಟ್? ಇದು ತಮಾಷೆಯೇ ಅಮ್ಮನಿಗೆ? ಓದಲು ಬರೆಯಲು ಸರಿಯಾಗಿ ತಿಳಿಯದ ಅಮ್ಮನ ಹೆಸರಿಗೆ? ಹೌದು, ಬಾಲಚಂದ್ರನ್ ಶಾಂತವಾಗಿ ಹೇಳಿದರು. ಅದರ ಜೊತೆಗೆ ಮಾಧವನ್ ಒಂದು ಪತ್ರವನ್ನೂ ಇಟ್ಟಿದ್ದಾರೆ. ಅವರು ಆ ಪತ್ರವನ್ನು ಲೀಲಾಳ ಕಡೆಗೆ ಚಾಚಿದರು. ಲೀಲಾ ನಡುಗುವ ಕೈಗಳಿಂದ ಅದನ್ನು ತೆಗೆದುಕೊಂಡಳು. ಅವಳ ಕಣ್ಣುಗಳ ಮುಂದೆ ಅಕ್ಷರಗಳು ಮಂಜಿನಂತೆ ಕರಗುತ್ತಿದ್ದವು. ಹೊರಗೆ ಮಕ್ಕಳ ಅವಿಶ್ವಾಸದಿಂದ ಕೂಡಿದ ಕೋಪದ ಧ್ವನಿಗಳು ಏರಿಳಿಯುತ್ತಿದ್ದವು. ಆದರೆ ಅವಳ ಕಿವಿಗಳಲ್ಲಿ ಗಂಡನ ಮಾತುಗಳು ಮಾತ್ರ ಮೊನಚಾಡಿದವು. ವರ್ಷಗಳ ಹಿಂದೆ ಅವನು ಹೇಳಿದ್ದು, ಲೀಲಾ, ನೀನೇ ನನ್ನ ಶಕ್ತಿ. ಅವಳು ಆ ಪತ್ರದ ಕಡೆಗೆ ನೋಡಿದಳು. ತನಗೆ ತಾಂಗಲಾರದ ಒಂದು ಭಾರವನ್ನು ಗಂಡ ತನಗೆ ಒಪ್ಪಿಸಿದ್ದಾನೆಂದು ಅವಳಿಗೆ ತೋರಿತು. ಆ ತಂಪಾದ ಕೊಠಡಿಯಲ್ಲಿ ಕುಳಿತು ಅವಳು ಬೆವರುತ್ತಿದ್ದಳು. ಸಭಾ ಕೊಠಡಿಯ ಮೌನವನ್ನು ಒಡೆದದ್ದು ಸುರೇಶ್ನ ಗಟ್ಟಿಯಾದ ಕೂಗಾಟವಾಗಿತ್ತು. ಇದು ಅಸಂಬದ್ಧ. ಅಪ್ಪನಿಗೆ ಭ್ರಾಂತಿ ಇತ್ತೆ? ಅಥವಾ ಬಾಲಚಂದ್ರನ್ ಅಂಕಲ್ ಅಪ್ಪನನ್ನು ತಪ್ಪುಗೊಳಿಸಿ ಇದನ್ನು ಬರೆಸಿಕೊಂಡರೆ? ಸುರೇಶ್, ಮಾತನ್ನು ಜಾಗರೂಕವಾಗಿ ಆಡಬೇಕು. ಬಾಲಚಂದ್ರನ್ರ ಧ್ವನಿಯು ಗಂಭೀರವಾಯಿತು. ನಿನ್ನ ತಂದೆ ಸಂಪೂರ್ಣ ಚೈತನ್ಯದಿಂದ ತೆಗೆದುಕೊಂಡ ತೀರ್ಮಾನವಿದು. ಅದರ ಕಾರಣವು ಈ ಪತ್ರದಲ್ಲಿರಬಹುದು. ರಮೇಶ್ ಸಂಪೂರ್ಣವಾಗಿ ಬಿಳಿಚಿಕೊಂಡಿದ್ದ. ಹಾಗಾದರೆ ನಮ್ಮ ಯೋಜನೆಗಳೆಲ್ಲ ಏನಾಗುತ್ತವೆ? ಎಲ್ಲವೂ ನಾಶವಾಯಿತಲ್ಲವೇ? ಅಮ್ಮ ಇದನ್ನು ಹೇಗೆ ನೋಡಿಕೊಂಡು ನಡೆಸಲಿದ್ದಾಳೆ? ಸ್ಟಾರ್ಕ್ ಇಂಡಸ್ಟ್ರೀಸ್ಗೆ ನಾನು ಏನು ಹೇಳಲಿ? ಅವನು ಸುರೇಶ್ನ ಕಡೆಗೆ ನೋಡಿದ. ಲೀಲಾಳಿಗೆ ಇದೆಲ್ಲ ಕೇಳಲು ಸಾಧ್ಯವಾಗಲಿಲ್ಲ. ಅವಳ ಲೋಕವು ಆ ಪತ್ರಕ್ಕೆ ಕುಗ್ಗಿಹೋಗಿತ್ತು. ಮಾಧವನ್ನ ಕೈಬರಹ. ಎಷ್ಟೋ ವರ್ಷಗಳಿಂದ ಅವಳು ಆ ಕೈಬರಹವನ್ನು ನೋಡುತ್ತಿದ್ದಾಳೆ. ನಡುಗುವ ಕೈಗಳಿಂದ ಅವಳು ಕುರ್ಚಿಯಿಂದ ಎದ್ದಳು. ಮಕ್ಕಳನ್ನು ವಕೀಲನನ್ನು ದಾಟಿ ಆ ಕೊಠಡಿಯಿಂದ ಹೊರಗೆ ನಡೆದಳು. ಅಮ್ಮ, ನಿಲ್ಲಿ! ಅನಿತಾ ಹಿಂದಿನಿಂದ ಕೂಗಿದರೂ ಅವಳು ಕೇಳಲಿಲ್ಲ. ಮನೆಗೆ ಹೋಗುವ ದಾರಿಯಲ್ಲಿ ಲೀಲಾ ಏನೂ ಮಾತನಾಡಲಿಲ್ಲ. ಕಾರಿನ ಕನ್ನಡಿಯ ಮೂಲಕ ಹೊರಗಿನ ದೃಶ್ಯಗಳು ಯಾವುದೂ ಅವಳ ಮನಸ್ಸಿನಲ್ಲಿ ನಿಲ್ಲಲಿಲ್ಲ. ಮನೆಗೆ ತಲುಪಿ ನೇರವಾಗಿ ತನ್ನ ಕೊಠಡಿಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡಳು. ಹಾಸಿಗೆಯ ಮೇಲೆ ಕುಳಿತು ಗೋಡೆಯ ಮೇಲಿನ ಮಾಧವನ್ನ ದೊಡ್ಡ ಫೋಟೋವನ್ನು ನೋಡಿದಳು. ಕಣ್ಣುಗಳು ತುಂಬಿ ಒಡೆದವು. ಏಕೆ ನನ್ನನ್ನು ಹೀಗೆ ಒಂಟಿಯಾಗಿ ಬಿಟ್ಟೆ? ನನಗೆ ಇದನ್ನು ತಾಂಗಲಾರದು ಮಾಧವೇಟ್ಟ, ನಿಮ್ಮ ಮಕ್ಕಳು. ನಮ್ಮ ಮಕ್ಕಳು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಅವಳು ಗದಗದಿತ ಧ್ವನಿಯಲ್ಲಿ ಕೊರಗಿದಳು. ಕೆಲವು ಕ್ಷಣಗಳ ಅಳುವಿನ ನಂತರ ಅವಳು ಶಾಂತಳಾದಳು. ಕೈಯಲ್ಲಿರುವ ಪತ್ರವನ್ನು ತೆರೆದಳು. ನನ್ನ ಪ್ರೀತಿಯ ಲೀಲಾಗೆ, ನೀನು ಈ ಪತ್ರವನ್ನು ಓದುವಾಗ ನಾನು ನಿನ್ನ ಜೊತೆ ಇರದಿರಬಹುದೆಂದು ನನಗೆ ತಿಳಿದಿದೆ. ನನ್ನನ್ನು ಕ್ಷಮಿಸು. ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಬೇಕಾಯಿತು. ಆದರೆ ಅದಕ್ಕಿಂತಲೂ ದೊಡ್ಡ ತಪ್ಪನ್ನು ನಾನು ನಿನಗೆ ಮಾಡಿದ್ದೇನೆ. ನಿನ್ನ ಸಾಮರ್ಥ್ಯವನ್ನು, ನಿನ್ನ ಬುದ್ಧಿಶಕ್ತಿಯನ್ನು ನಾನು ಅಡಿಗೆಮನೆಯಲ್ಲಿ ಸೀಮಿತಗೊಳಿಸಿದೆ. ಲೋಕವೆಲ್ಲ ಮಾಧವನ್ ಎಂಬ ವ್ಯಾಪಾರಿಯನ್ನು ಕೊಂಡಾಡಿದಾಗ ಆ ಮಾಧವನ್ನ ಹಿಂದಿನ ನಿಜವಾದ ಶಕ್ತಿಯು ನೀನೆಂದು ನಾನು ಯಾರಿಗೂ ಹೇಳಲಿಲ್ಲ. ಅದಕ್ಕೂ ನನ್ನನ್ನು ಕ್ಷಮಿಸು. ನಮ್ಮ ಮಕ್ಕಳಿಗೆ ನಿನ್ನನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ.
ಅವರು ಕಂಡಿದ್ದು ಅಡಿಗೆಮನೆಯಲ್ಲಿ ಕುಗ್ಗಿಕೊಂಡಿರುವ, ಲೋಕದ ವಿಷಯ ತಿಳಿಯದ ಒಬ್ಬ ತಾಯಿಯನ್ನು. ಆದರೆ ನನಗೆ ನಿನ್ನ ಬಗ್ಗೆ ತಿಳಿದಿದೆ. ನೆನಪಿದೆಯೇ, ವರ್ಷಗಳ ಹಿಂದೆ ನಮ್ಮ ಮಾಧವಂ ಪಿಕಲ್ಸ್ ವಿಪಣಿಯಲ್ಲಿ ವಿಫಲವಾದಾಗ ಕೊಟ್ಟಾಯಂನ ಒಂದು ದೊಡ್ಡ ರಫ್ತು ಆರ್ಡರ್ ನಮಗೆ ಕೈತಪ್ಪಿತು. ಸಾಲದ ಭಾರದಿಂದ ನಾವು ಒಡೆದು ಹೋದ ಆ ದಿನ? ಆ ರಾತ್ರಿ ನಾನು ಕೊಠಡಿಯಲ್ಲಿ ಕುಗ್ಗಿರುವಾಗ ನೀನು ಒಂದು ಪಾತ್ರೆಯಲ್ಲಿ ಬಿಸಿಯಾದ ಕಂಜಿಯನ್ನು ತಂದೆ. ನಂತರ ಹೇಳಿದೆ, ನಮ್ಮ ಉಪ್ಪಿನಕಾಯಿಗೆ ಖಾರ ಕೊಂಚ ಜಾಸ್ತಿಯಾಗಿದೆ. ಕೊಟ್ಟಾಯಂನವರಿಗೆ ಅಷ್ಟು ಖಾರ ಒಪ್ಪದು. ಇನ್ನು ಪ್ಯಾಕಿಂಗ್. ಆ ಪ್ಲಾಸ್ಟಿಕ್ ಜಾಡಿಯನ್ನು ನೋಡಲು ಸ್ವಲ್ಪವೂ ಚೆನ್ನಾಗಿಲ್ಲ. ಒಳ್ಳೆಯ ಗಾಜಿನ ಬಾಟಲಿಯಲ್ಲಿ ಇಟ್ಟು ಸುಂದರವಾದ ಲೇಬಲ್ ಅಂಟಿಸಿದರೆ ಜನರು ಕೊಂಡುಕೊಳ್ಳುತ್ತಾರೆ. ಹೆಸರಿನ ಜೊತೆಗೆ ತಾಯಿಯ ಕೈಮಗಿಚ ಎಂದು ಸೇರಿಸಿದರೆ ಇನ್ನೂ ಚೆನ್ನಾಗಿರುತ್ತದೆ. ಅದೊಂದು ಸಾಮಾನ್ಯ ಸಂಭಾಷಣೆಯಾಗಿರಲಿಲ್ಲ, ಲೀಲಾ. ಅದೇ ಮಾರ್ಕೆಟಿಂಗ್ ತಂತ್ರ. ಆಗಲೇ ನಾನು ತಿಳಿದುಕೊಂಡೆ, ನನ್ನ MBA ಮಾಡಿದ ಮ್ಯಾನೇಜರ್ಗಳಿಗೂ ಇರದ ಪ್ರಾಯೋಗಿಕ ಬುದ್ಧಿಯೂ ನಿನಗಿರುವುದೆಂದು. ಆ ದಿನದಿಂದ ಈ ಸಂಸ್ಥೆಯ ಪ್ರತಿಯೊಂದು ತೀರ್ಮಾನದ ಹಿಂದೆ ನಿನ್ನ ಅಗೋಚರ ಕೈಗಳಿತ್ತವು. ಈ ಕಂಪನಿಯು ನನ್ನ ಬೆವರಿನ ಫಲ, ಆದರೆ ಅದರ ಆತ್ಮವೂ ನೀನು. ಆ ಆತ್ಮವನ್ನು ಮಾರಾಟ ಮಾಡಲು ನಾನು ಒಪ್ಪಿಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ಈ ಭಾರವನ್ನು ನಾನು ನಿನಗೆ ಒಪ್ಪಿಸುತ್ತಿದ್ದೇನೆ. ಇದನ್ನು ನೀನು ತಾಂಗಬಲ್ಲೆ. ಏಕೆಂದರೆ ನೀನು ಕೇವಲ ಅಡಿಗೆಮನೆಯ ರಾಣಿಯಲ್ಲ, ನನ್ನ ಸಾಮ್ರಾಜ್ಯದ ರಾಣಿಯೂ ಹೌದು. ಧೈರ್ಯವಾಗಿರು, ಬಾಲಚಂದ್ರನ್ ಸಹಾಯಕ್ಕಿರುವನು. ನಿನಗೆ ಸರಿಯೆನಿಸಿದ್ದನ್ನು ಮಾತ್ರ ಮಾಡು. ನಿನ್ನ ಸ್ವಂತ ಮಾಧವನ್. ಪತ್ರವನ್ನು ಓದಿ ಮುಗಿಸಿದಾಗ ಲೀಲಾಳ ಕಣ್ಣೀರು ಒಣಗಿತ್ತು. ಅವಳ ಒಳಗೆ ಒಂದು ಹೊಸ ಬೆಳಕು ಹೊಳೆಯುವಂತೆ ಭಾಸವಾಯಿತು. ಗಂಡ ತನ್ನನ್ನು ಎಷ್ಟರ ಮಟ್ಟಿಗೆ ಅರ್ಥಮಾಡಿಕೊಂಡಿದ್ದ, ವಿಶ್ವಾಸವಿಟ್ಟಿದ್ದ ಎಂದು ತಿಳಿದಾಗ ಅವಳ ದುಃಖದ ಮೇಲೆ ಒಂದು ರೀತಿಯ ಗರ್ವವೂ ತುಂಬಿತು. ಆಗಲೇ ಬಾಗಿಲಿಗೆ ಗಟ್ಟಿಯಾಗಿ ಬಡಿಯುವ ಶಬ್ದ ಕೇಳಿತು. ಅಮ್ಮ, ಬಾಗಿಲನ್ನು ತೆಗೆ, ಸುರೇಶ್ನ ಧ್ವನಿ. ಲೀಲಾ ಪತ್ರವನ್ನು ಮಡಚಿ ತನ್ನ ಸೀರೆಯ ತುದಿಯಲ್ಲಿ ಭದ್ರವಾಗಿ ಇಟ್ಟಳು. ಕಣ್ಣುಗಳನ್ನು ಒರೆಸಿಕೊಂಡು ಬಾಗಿಲನ್ನು ತೆರೆದಳು. ಸುರೇಶ್ ಮತ್ತು ರಮೇಶ್ ಕೋಪದಿಂದ ಕೊಠಡಿಯೊಳಗೆ ಬಂದರು. ಅಮ್ಮ ಏನು ತೀರ್ಮಾನಿಸಿದ್ದಾಳೆ? ಆ ವೀಲ್ ಒಂದು ವಂಚನೆ. ಅಮ್ಮ ಆ ಎಲ್ಲ ಹಕ್ಕುಗಳನ್ನು ನಮಗಾಗಿ ಬರೆದುಕೊಡಬೇಕು. ಇಲ್ಲವಾದರೆ ನಾವು ಕೋರ್ಟ್ಗೆ ಹೋಗುತ್ತೇವೆ. ಅಮ್ಮನಿಗೆ ಮಾನಸಿಕ ಸ್ಥಿರತೆ ಇಲ್ಲವೆಂದು ನಾವು ವಾದಿಸುತ್ತೇವೆ. ಸುರೇಶ್ ಧಮಕಿಯಿಂದ ಹೇಳಿದ. ಲೀಲಾ ಒಂದು ಕ್ಷಣ ಅವರನ್ನು ನೋಡಿ ನಿಂತಳು. ಅವಳ ಕಣ್ಣುಗಳಲ್ಲಿನ ಹಳೆಯ ಭಯದ ಸ್ಥಾನದಲ್ಲಿ ಈಗ ಒಂದು ರೀತಿಯ ದೃಢತೆಯಿತ್ತು. ನಿಮ್ಮ ತಂದೆಯ ಆಸೆಯನ್ನು ನಾನು ಈಡೇರಿಸಲಿದ್ದೇನೆ, ಶಾಂತವಾದರೂ ದೃಢವಾದ ಧ್ವನಿಯಲ್ಲಿ ಅವಳು ಹೇಳಿದಳು. ಏನು? ಹಾಗಾದರೆ ಅಮ್ಮ ಈ ಕಂಪನಿಯನ್ನು ನೋಡಿಕೊಂಡು ನಡೆಸಲು ಹೊರಟಿದ್ದಾಳೆ? ತಮಾಷೆ ಮಾಡಬೇಡಿ ಅಮ್ಮ. ಅಮ್ಮನಿಂದ ಇದಕ್ಕೆ ಏನೂ ಸಾಧ್ಯವಿಲ್ಲ, ರಮೇಶ್ ತಾತ್ಸಾರದಿಂದ ಹೇಳಿದ. ಲೀಲಾ ಏನೂ ಉತ್ತರಿಸಲಿಲ್ಲ. ಅವಳು ಕಿಟಕಿಯ ಬಳಿಗೆ ನಡೆದಳು. ಹೊರಗೆ ಕತ್ತಲು ಆವರಿಸಿಕೊಳ್ಳತೊಡಗಿತ್ತು. ನೀವು ಹೊರಗೆ ಹೋಗಿ, ಅವಳು ಸೌಮ್ಯವಾಗಿ ಹೇಳಿದಳು. ಅಮ್ಮ.
ನಾನು ಹೇಳಿದೆ, ಹೊರಗೆ ಹೋಗಿರಿ. ಲೀಲಾಳ ಧ್ವನಿಯು ಸ್ವಲ್ಪ ಏರಿತು. ಮಕ್ಕಳಿಬ್ಬರೂ ಒಮ್ಮೆ ಗಾಬರಿಯಾದರು. ತಮ್ಮ ತಾಯಿ ಹೀಗೆ ಮಾತನಾಡುವುದನ್ನು ಅವರು ಮೊದಲ ಬಾರಿಗೆ ಕೇಳುತ್ತಿದ್ದರು. ಅವರು ಒಡನೊಡನೆ ಹೊರಗೆ ಹೋದಾಗ ಲೀಲಾ ಮತ್ತೆ ಗೋಡೆಯ ಮೇಲಿನ ಮಾಧವನ್ನ ಚಿತ್ರದ ಕಡೆಗೆ ನೋಡಿದಳು. ಅವಳ ತುಟಿಗಳಲ್ಲಿ ಸೂಕ್ಷ್ಮವಾದ ನಗು ಮೂಡಿತು. ನಾನು ಪ್ರಯತ್ನಿಸುತ್ತೇನೆ ಮಾಧವೇಟ್ಟ. ನೀವು ನನಗೆ ಕೊಟ್ಟ ಈ ವಿಶ್ವಾಸವನ್ನು ನಾನು ಕಾಪಾಡುತ್ತೇನೆ. ಆ ರಾತ್ರಿ ಆ ದೊಡ್ಡ ಮನೆಯಲ್ಲಿ ಲೀಲಾಳಿಗೆ ಮೊದಲ ಬಾರಿಗೆ ಒಂಟಿತನವೆನಿಸಲಿಲ್ಲ. ಗಂಡನ ನೆನಪುಗಳು ಮತ್ತು ಮಾತುಗಳು ಅವಳ ಸುತ್ತಲೂ ಒಂದು ರಕ್ಷಾಕವಚವನ್ನು ರೂಪಿಸಿದ್ದವು. ಹೋರಾಟ ಆರಂಭವಾಗಿತ್ತು. ಮರುದಿನ ಬೆಳಿಗ್ಗೆ ಲೀಲಾ ಎಂದಿನಂತೆ ಬೇಗನೆ ಎದ್ದಳು. ರಾತ್ರಿಯಲ್ಲಿ ಕೇವಲ ಸ್ವಲ್ಪ ನಿದ್ರೆ ಸಿಕ್ಕಿದ್ದರೂ ಅವಳ ಮುಖದಲ್ಲಿ ಆಯಾಸವಿರಲಿಲ್ಲ. ಬದಲಿಗೆ ಒಂದು ಹೊಸ ದೃಢತೆಯ ಬೆಳಕು ಆ ಮುಖದಲ್ಲಿ ಮಿನುಗುತ್ತಿತ್ತು. ಎಂದಿನಂತೆ ಸ್ನಾನ ಮಾಡಿ ಪೂಜಾ ಕೊಠಡಿಯಲ್ಲಿ ದೀಪ ಹಚ್ಚಿ ಪ್ರಾರ್ಥಿಸುವಾಗ ಅವಳ ಮನಸ್ಸು ಶಾಂತವಾಗಿತ್ತು. ಅಡಿಗೆಯಲ್ಲಿ ಉಪಾಹಾರ ತಯಾರಿಸುವಾಗ ಅನಿತಾ ಅಲ್ಲಿಗೆ ಬಂದಳು. ಅಮ್ಮ. ಲೀಲಾ ತಿರುಗಿ ನೋಡಿದಳು. ಮಗಳ ಮುಖದಲ್ಲಿ ಆತಂಕ ಮತ್ತು ಕುತೂಹಲ ಒಟ್ಟಿಗಿತ್ತು. ಅಮ್ಮ ನಿನ್ನೆ ಹೇಳಿದ್ದು ಗಂಭೀರವಾಗಿಯೇನಾ? ಕಂಪನಿಯನ್ನು ನೋಡಿಕೊಂಡು ನಡೆಸಲು ಹೊರಟಿದ್ದಾಳೆ? ಲೀಲಾ ಮಂದಹಾಸದೊಂದಿಗೆ, ನಿನ್ನ ತಂದೆಯ ಆಸೆಯಲ್ಲವೇ ಅದು. ಆದರೆ ಅಮ್ಮ, ಅಣ್ಣಂದಿರು, ಅವರು ಒಪ್ಪಿಕೊಳ್ಳುವುದಿಲ್ಲ. ಅವರು ಏನಾದರೂ ಮಾಡಬಹುದು. ಅದೆಲ್ಲವೂ ಪರವಾಗಿಲ್ಲ. ನೀನು ನನ್ನ ಜೊತೆಗಿದ್ದರೆ ಸಾಕು. ಲೀಲಾ ಅವಳ ಕೆನ್ನೆಯನ್ನು ಮುಟ್ಟಿದಳು. ಆಗಲೇ ಸುರೇಶ್ ಮತ್ತು ರಮೇಶ್ ಕೆಳಗೆ ಬಂದರು. ಉಪಾಹಾರಕ್ಕೆ ಕುಳಿತಾಗ ಯಾರೂ ಏನೂ ಮಾತನಾಡಲಿಲ್ಲ. ಒಂದು ರೀತಿಯ ಭೀತಿಯ ಮೌನವು ಅಲ್ಲಿ ತಂಗಿತ್ತು. ಊಟ ಮುಗಿದ ಕೂಡಲೇ ಲೀಲಾ ತನ್ನ ಕೊಠಡಿಗೆ ಹೋದಳು. ಕೆಲವು ಕ್ಷಣಗಳ ನಂತರ ತಿರುಗಿ ಬಂದಾಗ ಮೂವರು ಮಕ್ಕಳು ಗಾಬರಿಯಾದರು. ಬಿಳಿಯ ಮುಂಡಿಗೆ ಬದಲಾಗಿ ತಿಳಿನೀಲಿ ಬಣ್ಣದ ಹತ್ತಿಯ ಸೀರೆಯಾಗಿತ್ತು. ಸೌಮ್ಯವಾದರೂ ಅಧಿಕಾರದ ಭಾವವನ್ನು ನೀಡುವ ಒಂದು ಬದಲಾವಣೆ. ನಾನು ಕಚೇರಿಗೆ ಹೋಗುತ್ತಿದ್ದೇನೆ, ಲೀಲಾ ಶಾಂತವಾಗಿ ಹೇಳಿದಳು. ಕಚೇರಿಗೆ? ಯಾಕೆ? ಅಲ್ಲಿ ಹೋಗಿ ಏನು ಮಾಡಲಿದ್ದಾಳೆ? ಸುರೇಶ್ ತಾತ್ಸಾರದಿಂದ ಕೇಳಿದ. ಅದು ನನ್ನ ಕಂಪನಿ. ಅಲ್ಲಿ ನನಗೆ ಕೆಲಸವಿದೆ. ಲೀಲಾಳ ಉತ್ತರದಲ್ಲಿ ಯಾವ ತೊದಕೂ ಇರಲಿಲ್ಲ. ಓಹೋ, ಹಾಗಾದರೆ ಅಮ್ಮ ನಿಜವಾಗಿಯೂ ಮಾಲೀಕನಂತೆ ನಟಿಸಲು ತೀರ್ಮಾನಿಸಿದ್ದಾಳೆ? ರಮೇಶ್ ಗೇಲಿಯಿಂದ ಕೇಳಿದ. ಅಲ್ಲಿನ ಸಿಬ್ಬಂದಿಗಳ ಮುಂದೆ ಅವಮಾನವಾಗಲು ಇದೇನಾ ಉದ್ದೇಶ? ಲೀಲಾ ಇದನ್ನೆಲ್ಲ ಗಮನಿಸದೆ ಕಾರಿನ ಕೀಯನ್ನು ತೆಗೆದುಕೊಳ್ಳಲು ಹೋದ ಚಾಲಕನಿಗೆ, ಬೇಡ, ನಾನೇ ಚಾಲನೆ ಮಾಡಿಕೊಳ್ಳುತ್ತೇನೆ ಎಂದಳು. ಇದನ್ನು ಕೇಳಿದಾಗ ಮಕ್ಕಳಿಗೆ ಆಶ್ಚರ್ಯವಾಯಿತು. ವರ್ಷಗಳಿಂದ ಲೀಲಾ ಕಾರನ್ನು ಚಾಲನೆ ಮಾಡಿರಲಿಲ್ಲ. ಅನಿತಾ ಓಡಿಹೋಗಿ ತಾಯಿಯ ಕೈಯನ್ನು ಹಿಡಿದಳು. ಅಮ್ಮ, ನಾನು ಜೊತೆಗೆ ಬರುತ್ತೇನೆ. ಲೀಲಾ ಪ್ರೀತಿಯಿಂದ ಅವಳ ಕೈಯನ್ನು ತೆಗೆದು, ಬೇಡ ಮಗಳೇ, ಇದನ್ನು ನಾನು ಒಂಟಿಯಾಗಿ ಎದುರಿಸಬೇಕು. ನೀನು ಮನೆಯಲ್ಲಿರು. ಲೀಲಾ ಕಾರಿಗೆ ಏರಿ ಆರಂಭಿಸಿದಾಗ ಸುರೇಶ್ ಮತ್ತು ರಮೇಶ್ ಕೋಪದಿಂದಲೂ ಅನಿತಾ ಆಶ್ಚರ್ಯದಿಂದಲೂ ನೋಡುತ್ತಿದ್ದರು. ಮಾಧವಂ ಗುಂಪಿನ ದೊಡ್ಡ ಗೇಟ್ನು ದಾಟಿ ಲೀಲಾಳ ಕಾರು ಒಳಗೆ ಪ್ರವೇಶಿಸಿದಾಗ ಭದ್ರತಾ ಸಿಬ್ಬಂದಿಗಳು ಆಶ್ಚರ್ಯದಿಂದ ನೋಡಿದರು. ಕಚೇರಿಯ ಮುಂಭಾಗದಲ್ಲಿ ಕಾರನ್ನು ನಿಲ್ಲಿಸಿ ಲೀಲಾ ಹೊರಗೆ ಇಳಿದಳು. ಎಲ್ಲ ಕಾರ್ಮಿಕರು ಅವಳನ್ನೇ ನೋಡಿ ಗುಸುಗುಸು ಮಾತನಾಡುವುದನ್ನು ಅವಳು ಗಮನಿಸಿದಳು. ಕೆಲವರ ಕಣ್ಣುಗಳಲ್ಲಿ ಸಹಾನುಭೂತಿ, ಇನ್ನು ಕೆಲವರದ್ದರಲ್ಲಿ ಗೇಲಿಯಿತ್ತು. ಇದನ್ನೆಲ್ಲ ಕಡೆಗಣಿಸಿ ತಲೆಯನ್ನು ಎತ್ತಿ ಹಿಡಿದು ಅವಳು ಕಚೇರಿಯ ಮುಖ್ಯ ಬಾಗಿಲಿನ ಕಡೆಗೆ ನಡೆದಳು. ಸ್ವಾಗತ ಕೌಂಟರ್ನ ಹುಡುಗಿ ಎದ್ದು ನಿಂತು ಏನು ಮಾಡಬೇಕೆಂದು ತಿಳಿಯದೆ ಗಾಬರಿಯಾದಳು. ಲೀಲಾ ಅವಳನ್ನು ನೋಡಿ ಸ್ವಲ್ಪ ನಕ್ಕು ನೇರವಾಗಿ ಮಾಧವನ್ನ ಕ್ಯಾಬಿನ್ಗೆ ನಡೆದಳು. ಆ ಕೊಠಡಿಗೆ ಪ್ರವೇಶಿಸಿದಾಗ ಅವಳ ಹೃದಯವು ಜೋರಾಗಿ ಬಡಿಯಿತು. ಗೋಡೆಯ ಮೇಲೆ ಮಾಧವನ್ನ ಅದೇ ನಗುವ ಚಿತ್ರ, ಅವನ ಕುರ್ಚಿ, ಮೇಜು, ಪೆನ್ನುಗಳು ಎಲ್ಲವೂ ಅವನು ತೊರೆದು ಹೋದಂತಿತ್ತು. ಅವಳು ಆ ಕುರ್ಚಿಯನ್ನು ಮುಟ್ಟಿ ನೋಡಿದಳು. ಒಂದು ಕ್ಷಣ ಕಣ್ಣು ಮುಚ್ಚಿ ನಿಂತಳು. ಮೇಡಂ. ಒಂದು ಧ್ವನಿಯನ್ನು ಕೇಳಿ ಅವಳು ತಿರುಗಿ ನೋಡಿದಳು. ಕಂಪನಿಯ ಜನರಲ್ ಮ್ಯಾನೇಜರ್ ಮೇನನ್. ಮಾಧವನ್ನ ಅತ್ಯಂತ ವಿಶ್ವಾಸಿಯಾದ, ಕಂಪನಿಯ ಆರಂಭದಿಂದಲೂ ಇರುವ ಕಾರ್ಮಿಕ. ಮೇನನ್, ಲೀಲಾಳ ಧ್ವನಿಯು ಕ್ಷೀಣವಾಯಿತು. ಮೇಡಂ ಇಲ್ಲಿಗೆ ಬರುತ್ತಾರೆಂದು ನಾನು ಭಾವಿಸಿದ್ದೆ. ಮೇನನ್ನ ಧ್ವನಿಯಲ್ಲಿ ಗೌರವ ತುಂಬಿತ್ತು. ಸಾರ್ನ ತೀರ್ಮಾನವು 100%ಕ್ಕೆ ಸರಿಯಾಗಿತ್ತು. ಈ ಕಂಪನಿಯ ಪ್ರತಿಯೊಂದು ಬೆಳವಣಿಗೆಯಲ್ಲೂ ಮೇಡಂನ ಪಾತ್ರವನ್ನು ನಾನು ಬಲ್ಲೆ. ಸಾರ್ ನನಗೆ ಆಗಾಗ ಹೇಳುತ್ತಿದ್ದರು. ಲೀಲಾಳ ಕಣ್ಣುಗಳು ತುಂಬಿ ಬಂದವು. ಬಾಲಚಂದ್ರನ್ ವಕೀಲನ ನಂತರ ತನ್ನನ್ನು ಅರ್ಥಮಾಡಿಕೊಳ್ಳುವ ಮತ್ತೊಬ್ಬ. ಇದು ಅವಳಿಗೆ ದೊಡ್ಡ ಆಶ್ವಾಸನವನ್ನು ನೀಡಿತು. ನನಗೆ ಭಯವಾಗುತ್ತಿದೆ ಮೇನನ್, ಅವಳು ಸತ್ಯವನ್ನು ಹೇಳಿದಳು. ಮೇಡಂ, ಭಯಪಡಬೇಡಿ. ಈ ಕಂಪನಿಯ ಹಳೆಯ ಕಾರ್ಮಿಕರೆಲ್ಲರೂ ಮೇಡಂನ ಜೊತೆಗಿರುತ್ತಾರೆ. ಸಾರ್ನ ಬೆವರು ಇದು. ಇದನ್ನು ಮಾರಾಟ ಮಾಡಲು ನಾವು ಒಪ್ಪಿಕೊಳ್ಳುವುದಿಲ್ಲ. ಮೇಡಂ ಏನು ಹೇಳಿದರೂ ನಾವು ಪಾಲಿಸುತ್ತೇವೆ. ಮೇನನ್ನ ಮಾತುಗಳು ಲೀಲಾಳಿಗೆ ನೀಡಿದ ಧೈರ್ಯವು ಸಣ್ಣದಿರಲಿಲ್ಲ. ಅವಳು ಮಾಧವನ್ನ ಕುರ್ಚಿಯಲ್ಲಿ ಕುಳಿತಳು. ಮೊದಲ ಬಾರಿಗೆ ಆ ಕುರ್ಚಿಯಲ್ಲಿ ಕುಳಿತಾಗ ಅದೊಂದು ಕುರ್ಚಿಯಲ್ಲ, ಸಿಂಹಾಸನವೆಂದು ಅವಳಿಗೆ ತೋರಿತು. ಅವಳು ಮೇನನ್ನನ್ನು ನೋಡಿದಳು. ಎಲ್ಲ ವಿಭಾಗದ ಮುಖ್ಯಸ್ಥರ ಸಭೆಯನ್ನು ಕರೆಯಿರಿ. 1 ಗಂಟೆಯೊಳಗೆ. ಅವಳ ಧ್ವನಿಯಲ್ಲಿನ ದೃಢತೆಯನ್ನು ಕೇಳಿ ಮೇನನ್ ತಲೆಯಾಡಿಸಿದ. ಸರಿ ಮೇಡಂ. ಅವನು ಹೊರಗೆ ಹೋದಾಗ ಲೀಲಾ ಆ ದೊಡ್ಡ ಮೇಜಿನ ಕಡೆಗೆ ನೋಡಿದಳು. ಹೋರಾಟ ಆರಂಭವಾಗಿತ್ತು. ಮೊದಲ ಹೆಜ್ಜೆಯನ್ನು ಅವಳು ಇಟ್ಟಿದ್ದಳು. 1 ಗಂಟೆಯೊಳಗೆ ಕಾನ್ಫರೆನ್ಸ್ ಕೊಠಡಿಯು ತುಂಬಿತು. ಉತ್ಪಾದನೆ, ಮಾರ್ಕೆಟಿಂಗ್, ಫೈನಾನ್ಸ್, HR ವಿಭಾಗಗಳ ಮುಖ್ಯಸ್ಥರು ಅಲ್ಲಿದ್ದರು. ಅವರಲ್ಲಿ ಬಹಳಷ್ಟು ಮಂದಿ ವರ್ಷಗಳಿಂದ ಕಂಪನಿಯಲ್ಲಿರುವವರಾಗಿದ್ದರು. ಆದರೆ ಸುರೇಶ್ ಡೈರೆಕ್ಟರ್ ಆದ ನಂತರ ನೇಮಕಗೊಂಡ ಕೆಲವು ಯುವಕರು ಗುಂಪಿನಲ್ಲಿದ್ದರು. ಕೊಠಡಿಯಲ್ಲಿ ಒಂದು ರೀತಿಯ ಅಸ್ವಸ್ಥತೆ ತುಂಬಿತ್ತು. ಎಲ್ಲರ ಮುಖದಲ್ಲೂ ಸಂದೇಹ ಮತ್ತು ಕುತೂಹಲ. ಮಾಧವನ್ ಸಾರ್ನ ಪತ್ನಿ, ಅಡಿಗೆ ಮನೆಯಲ್ಲಿ ಕುಗ್ಗಿಕೊಂಡಿದ್ದ ಲೀಲಾ ಮೇಡಂ ಅವರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಲೀಲಾ ಮೇನನ್ ಜೊತೆಗೆ ಕೊಠಡಿಗೆ ಪ್ರವೇಶಿಸಿದಳು. ಅವಳು ಎಲ್ಲರನ್ನೂ ನೋಡಿ ಕೈಮುಗಿದಳು. ನಂತರ ಮುಖ್ಯ ಕುರ್ಚಿಯಲ್ಲಿ ಕುಳಿತಳು. ಅವಳ ಸರಳವಾದ ಉಡುಗೆ ಮತ್ತು ಶಾಂತವಾದ ಮುಖವನ್ನು ಕಂಡಾಗ ಕೆಲವರ ಒಳಗಿನ ಗೇಲಿಯು ಹೆಚ್ಚಾಯಿತು.
ಎಲ್ಲರಿಗೂ ನಮಸ್ಕಾರ, ಲೀಲಾ ಮಾತಿನ ಆರಂಭ ಮಾಡಿದಳು. ಅವಳ ಧ್ವನಿಯು ಕ್ಷೀಣವಾಗಿತ್ತು, ಆದರೆ ಅದಕ್ಕೆ ಒಳ್ಳೆಯ ಸ್ಪಷ್ಟತೆಯಿತ್ತು. ಯಾಕೆ ನಿಮ್ಮೆಲ್ಲರನ್ನೂ ಇಲ್ಲಿಗೆ ಕರೆದಿದ್ದೇನೆಂದು ಯೋಚಿಸುತ್ತಿರಬಹುದು. ಮಾಧವೇಟ್ಟನ್ ಹೋದ ಮೇಲೆ ಈ ಕಂಪನಿಯ ಭವಿಷ್ಯ ಏನಾಗುತ್ತದೆಂದು ಎಲ್ಲರಿಗೂ ಆತಂಕವಿದೆ. ನನಗೂ. ಅವಳು ಒಂದು ಕ್ಷಣ ನಿಲ್ಲಿಸಿದಳು. ಈ ಕಂಪನಿಯನ್ನು ಮಾರಾಟ ಮಾಡಲು ಹೊರಟಿದ್ದಾರೆಂಬ ಸುದ್ದಿಯನ್ನು ನೀವು ಕೇಳಿರಬಹುದು. ಅದು ಸತ್ಯವಲ್ಲ. ಮಾಧವೇಟ್ಟನ ಬೆವರು ಮತ್ತು ನಿಮ್ಮೆಲ್ಲರ ಶ್ರಮವೇ ಈ ಸಂಸ್ಥೆ. ಅದನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಇದನ್ನು ಕೇಳಿದ ಕೂಡಲೇ ಹಳೆಯ ಕಾರ್ಮಿಕನಾದ ಉತ್ಪಾದನೆಯ ಮುಖ್ಯಸ್ಥ ವರ್ಗೀಸ್ ಚೇಟನ್ನ ಮುಖವು ಬೆಳಗಿತು. ಆದರೆ ಸುರೇಶ್ ನೇಮಕ ಮಾಡಿದ ಮಾರ್ಕೆಟಿಂಗ್ ಮ್ಯಾನೇಜರ್ ಪ್ರವೀಣ್ನ ಮುಖವು ಸುಕ್ಕುಗಟ್ಟಿತು. ಆಗಲೇ ಯಾರೂ ನಿರೀಕ್ಷಿಸದಂತೆ ಕಾನ್ಫರೆನ್ಸ್ ಕೊಠಡಿಯ ಬಾಗಿಲು ತೆರೆದುಕೊಂಡು ಸುರೇಶ್ ಮತ್ತು ರಮೇಶ್ ಒಳಗೆ ಬಂದರು. ಇಲ್ಲಿ ಏನು ನಡೆಯುತ್ತಿದೆ? ಸುರೇಶ್ ಗಂಭೀರವಾಗಿ ಕೇಳಿದ. ಅವನ ಕಣ್ಣುಗಳು ತಾಯಿಯ ಕಡೆಗಿತ್ತು. ನನಗೆ ತಿಳಿಯದೆ ಯಾರು ಈ ಸಭೆಯನ್ನು ಕರೆದರು? ಕೊಠಡಿಯಲ್ಲಿದ್ದವರು ಭಯದಿಂದ ಎದ್ದು ನಿಂತರು. ನಾನೇ ಕರೆದೆ, ಲೀಲಾ ಶಾಂತವಾಗಿ ಹೇಳಿದಳು. ಕುಳಿತುಕೋ. ಅಮ್ಮನಿಗೆ ಅದಕ್ಕೆ ಯಾವ ಅಧಿಕಾರವಿದೆ? ಸುರೇಶ್ ಧ್ವನಿಯನ್ನು ಎತ್ತರಿಸಿದ. 51% ಷೇರುಗಳಿವೆ ಎಂದು ಕಂಪನಿಯನ್ನು ಆಳಬಹುದೆಂದು ಭಾವಿಸಬೇಡಿ. ಇದನ್ನು ನಡೆಸಲು ವೃತ್ತಿಪರತೆ ಬೇಕು, ಅಡಿಗೆಯ ಅನುಭವ ಸಾಕಾಗದು. ಆ ಮಾತುಗಳು ಲೀಲಾಳ ಹೃದಯವನ್ನು ಚುಚ್ಚಿದವು. ಆದರೆ ಅವಳು ಅದನ್ನು ಹೊರಗೆ ತೋರಿಸಲಿಲ್ಲ. ಮಗನೇ, ಇದು ನಮ್ಮ ಕುಟುಂಬದ ವಿಷಯವನ್ನು ಚರ್ಚಿಸುವ ಸ್ಥಳವಲ್ಲ. ಇವರಿಗೆಲ್ಲ ಕೆಲಸವಿದೆ. ನಿನ್ನ ತಂದೆಯಿದ್ದಾಗ ಇವರೊಡನೆ ಹೇಗೆ ವ್ಯವಹರಿಸುತ್ತಿದ್ದರೆಂದು ನೀನು ನೋಡಿಲ್ಲವೇ? ಅನಿರೀಕ್ಷಿತವಾದ ಆ ಉತ್ತರದಿಂದ ಸುರೇಶ್ ಒಂದು ಕ್ಷಣ ತಡವಾಡಿದ. ಲೀಲಾ ವಿಭಾಗದ ಮುಖ್ಯಸ್ಥರ ಕಡೆಗೆ ತಿರುಗಿದಳು.